ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನಲ್ಗೆ ಸ್ವಾಗತ. ದಸರಾ ಹಬ್ಬಕ್ಕೆ ಇನ್ನೇನು ದಿನಗಳನ್ನೇ ಶುರುವಾಗಿದೆ. ಮೈಸೂರಿನಲ್ಲಿ ಅದ್ಧೂರಿಯಾಗಿ ಜಂಬೂ ಸವಾರಿ ನಡೆಯಲು ಕೂಡ ಸಿದ್ಧವಾಗ್ತಿದೆ. ಆದರೂ ಈ ಬಾರಿಯೂ ಕೂಡ ದಸರಾ ವಿವಾದದಲ್ಲೇ ಶುರುವಾಗ್ತಿದೆ. ಈ ಸಲ ವಿವಾದ ಏನು ಅಂತ ನೋಡೋದಾದ್ರೆ, ದಸರಾ ಉದ್ಘಾಟನೆ ಮಾಡಬೇಕಾಗಿರುವಂತಹ ಅತಿಥಿಯೇ ವಿವಾದಕ್ಕೆ ಒಳಗಾದ್ರು. ಸರ್ಕಾರ ಈ ಬಾರಿ ಏಕಪಕ್ಷೀಯವಾಗಿ ಬಾನು ಮುಷ್ತಾಕ್ ಅವ್ರನ್ನ ಆಯ್ಕೆ ಮಾಡ್ತು. ಇದು ಹಿಂದೂಗಳ ಅಡಚಣೆಗೆ, ಆಚರಣೆಗಳಿಗೆ ಘಾಸಿ ಉಂಟು ಮಾಡ್ತು ಅಂತ ಹೇಳಿ ವಿರೋಧ ಪಕ್ಷದವರು ಬಾಯಿ ಬಡ್ಕೊಂಡು, ಅದರಂತೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಕೂಡ ಕೋರ್ಟ್ ಮೆಟಲೇರಿದ್ರು. ಹೈಕೋರ್ಟ್ ಅವರು ಸಲ್ಲಿಸಿರುವಂತಹ ಅರ್ಜಿಯನ್ನ ವಜಾಗೊಳಿಸಿದೆ. ಈಗ ಅರಮನೆ ಅಣಿಯಾಗ್ತಾ ಇದೆ ದಸರಾ ಹಬ್ಬಕ್ಕೆ, ನಾಡದೇವಿ ಉತ್ಸಾಹಕ್ಕೆ. ಸೊ ಈ ಬಾರಿ ದಸರಾದಲ್ಲಿ ಏನೆಲ್ಲ ಇರುತ್ತೆ ಅನ್ನೋದಾದ್ರೆ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರ ಬಳಿಕ ಮತ್ತೆ ಮೈಸೂರಲ್ಲಿ ಏರ್ ಶೋ ಕೂಡ ಇರುತ್ತೆ. ಹಾಗೆ ಗಜಪಡೆ, ಅಶ್ವಪಡೆಗಳಿಂದ ಹಲವಾರು ರೀತಿಯ ತಾಲೀಮುಗಳು ನಡೀತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಲೈಟಿಂಗ್ಸ್ ಕೂಡ ಕಂಗೊಳಿಸುತ್ತೆ. ಅರಮನೆಯ ಬೀದಿಗಳಲ್ಲಿ ಇಡೀ ಮೈಸೂರು ಲೈಟಿಂಗ್ಸ್ಗಳಲ್ಲಿ ಕಂಗೊಳಿಸ್ತಾ ಇದೆ. ಸೊ ಈ ಬಾರಿಯ ದಸರಾ ನಮ್ಮ ಭೀಮನ ನೇತೃತ್ವದಲ್ಲಿ ಯಾವ ಥರ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.